ಸಿಗರೇಟ್ ಅನ್ನ ಇಪ್ಪತ್ತೊಂದು ವರ್ಷಕ್ಕಿಂತ ಕಮ್ಮಿ ಇರೋರಿಗೆ ಮಾರಾಟ ಮಾಡಬಾರ್ದು ಅಂತ. ಇಪ್ಪತ್ತೊಂದು ವರ್ಷ ಕಾನೂನಲ್ಲಿ ಹದಿನೆಂಟು ವರ್ಷ ಅಂತ ಇದೆ, ನಾವು ಇಪ್ಪತ್ತೊಂದು ವರ್ಷಕ್ಕೆ ಏರಿಸಿದ್ದೇವೆ. ಆಮೇಲೆ ಇನ್ನೊಂದು ನೂರು ಯಾರ್ಡ್ ಯಾವುದೇ ಒಂದು ವಿದ್ಯಾಸಂಸ್ಥೆಗಿಂತ ನೂರ ಯಾರ್ಡು ಮಿನಿಮಮ್ ಡಿಸ್ಟೆನ್ಸ್ ಅಲ್ಲಿ ಇರಬಾರ್ದು ಅಂತ ಇದೆ. ನಾವು ನೂರ ಯಾರ್ಡ್ ಯಾರ್ಡ್ಗೆ ಯಾರು ಅಷ್ಟೇ ಸರಿಯಾಗಿ ಗೊತ್ತಾಗೋದಿಲ್ಲ, ಅದನ್ನು ನೂರು ಮೀಟರ್ ಅಂತ ಮಾಡಿದ್ದೀವಿ, ನೂರು ಮೀಟರ್ ಅಂತ ಮಾಡಿದ್ದೀವಿ. ಆಮೇಲೆ ಅದ್ರ ಜೊತೆಯಲ್ಲಿ ಫೈನ್ ಏನಿತ್ತು ಅಂತ ಹೇಳಿದ್ರೆ ಒಂದು ನೂರು ರೂಪಾಯಿ ಇತ್ತು.
ಒಂದು ನಿಮಿಷ ಬರ್ತೇನೆ.
ಈ ಯಾರು ಉಲ್ಲಂಘನೆ ಮಾಡ್ತಾರೆ ಅದನ್ನು ಒಂದು ಸಾವಿರ ರೂಪಾಯಿಗೆ ಏರಿಸಿದ್ದೇವೆ ಉಲ್ಲಂಘನೆ ಮಾಡಿದ ಮಾಡಿರ್ತಕ್ಕಂಥವ್ರಿಗೆ. ಆಮೇಲೆ
ಪೂರ್ತಿ ಮುಕ್ತ ಕಂಠದಿಂದ ಸ್ವಾಗತ ಮಾಡ್ತೀರಾ.
ಸ್ವಾಗತಿಸ್ತೇವೆ.
ಆದ್ರೆ ಒಂದ್ ಎರಡು ಚೇಂಜಸ್ ಮಾಡ್ಬೇಕಷ್ಟೇ ಇದರಲ್ಲಿ. ಎರಡು ಅಂದ್ರೆ ನೀವು ಆ ಫೈನು ಹೇಳಿದ್ದೀರಾ, ಏನು ಶಾಲೆಯಿಂದ ನೂರು ಮೀಟರ್ ಇದ್ರೆ ಸಾವಿರ ರೂಪಾಯಿ ಅಂತ. ಅವನು ಆರಾಮ್ಸೆ ಎರಡ್ ಸಾವಿರ ಮೂರ್ ಮೂರ್ ಸಾವಿರ ರೂಪಾಯಿ ಸಂಪಾದನೆ ಮಾಡ್ಕೊಂತಾನೆ, ಒಂದ್ ಸಾವಿರ ರೂಪಾಯಿ ಆರಾಮ್ಸೆ ಕಟ್ತಾನೆ. ಹತ್ತು ಸಾವಿರ ರೂಪಾಯಿ ಮಾಡಿ ಅದನ್ನ ರೂಲ್ಸ್ ಅಲ್ಲಿ ತಾನೇ ಫ್ರೇಮ್ ಮಾಡೋದು ನೀವು, ಹತ್ತು ಸಾವಿರ ರೂಪಾಯಿ ಮಾಡಿ. ಎರಡನೇದು ಉಕ್ಕಾಬಾರ್ ಅಂತ ಹೇಳಿದ್ದೀರಾ ಡೆಫಿನಿಷನ್.
ಅದರಲ್ಲಿ ಸಣ್ಣ ಸಣ್ಣ ಜನ ವ್ಯಾಪಾರ ಮಾಡ್ತಾರೆ, ಬೇರೆ ಬೇರೆ ಪದಾರ್ಥಗಳು ಕೂಡ ಇರ್ತದೆ. ನಾವು ಏಕಾಏಕಿ ಅವರಿಗೆ ಹತ್ತು ಸಾವಿರ ಮಾಡಿದ್ರೆ ಅವರು ಸಣ್ಣ ವ್ಯಾಪಾರಸ್ಥರು. ಇನ್ನೊಬ್ರು ಹುಕ್ಕಾ ಬಾರ್ ನಡೆಸೋರೆಲ್ಲ ಅವ್ರು ಶ್ರೀಮಂತರೇ, ಅವರು ಒಂದ್ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಇರ್ತಾರೆ. ಸೊ ಅವ್ರಿಗೆ ನಾವು ಐವತ್ತು ಸಾವಿರದಿಂದ ಒಂದ್ ಲಕ್ಷ ಅಂತ ಮಾಡಿದೀವಿ. ಈ ಸಣ್ಣ ಸಣ್ಣ ವ್ಯಾಪಾರಸ್ಥರಿಗೆ ನಾವು ಸುಮ್ಮನೆ ಸಾವಿರ ರೂಪಾಯಿ ಅಂತ ಮಾಡೋದು, ಅದರಿಂದ ಬಹಳಷ್ಟು ಅದು ಬೇರೆ ಬೇರೆ ತರ ಆ ಮಿಸ್ಯೂಸ್ ಆಗ್ಬೋದು ಆಗ್ಬೋದು ಅಂತ ನೀವ್ ಹೇಳ್ದಂಗೆ ಜಾಸ್ತಿ ಅಮೌಂಟ್ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ತರ ಮಾಡಿದ್ರೆ
ಅಲ್ಲ, ಈ ದಿನೇಶ್ ಅವ್ರ ಹಾ ಅಲ್ಲ, ನೀವು ಇವಾಗ ಬಿಲ್ ತರ್ತೀರಾ, ಇನ್ನೊಂದ್ ಐದು ವರ್ಷಕ್ಕೂ ಇದೇ ಬಿಲ್ ಇರ್ತೈತೆ, ಇನ್ನು ಹತ್ತು ವರ್ಷಕ್ಕೂ ಇದೇ ಬಿಲ್ ಇರ್ತೈತೆ.
ಇಲ್ಲ, ಅದು ಬೇಕಾದ್ರೆ ಕಾಲಕ್ರಮೇಣ ಆಮೇಲೆ ನೋಡ್ಕೊಳ್ಳೋಣ.
ಆ ಸಾವಿರ ರೂಪಾಯಿಗೆ ಏನ್ ಬೆಲೆನೇ ಇರಲ್ಲ.
ಇಲ್ಲ, ಸದ್ಯಕ್ಕೆ ಅಶೋಕ್ ಅವರೇ ನಿಮ್ಮ ನೀವು ಹೇಳ್ತಾರೋ ಸರಿ ಇದೆ, ಆದ್ರೆ ಇದು ಸಣ್ಣ ಸಣ್ಣ ಜನ ಮಾಡ್ತಾರೆ, ಆ ಬೇರೆ ಬೇರೆ ಪದಾರ್ಥಗಳು ಕೂಡ ಮಾರ್ತಾರೆ.
ಅದಕ್ಕೋಸ್ಕರ ಅಲ್ಲಲ್ಲ, ಒಂದ್ ಐದ್ ಸಾವಿರ ಆದ್ರೂ ಮಾಡಿ. ಹಾ, ಯಾರೇ ಮಾಡ್ಲಿ.
ಹ್ಯಾರಸ್ಮೆಂಟ್ ಆಗ್ಬಾರ್ದು ಅಂತ ನಾವು ಅದನ್ನ ಇನ್ನೂರು ರೂಪಾಯಿಂದ ಸಾವಿರ ರೂಪಾಯಿಗೆ ಮಾಡಿದೀವಿ.
ಅಲ್ಲಲ್ಲ ನೋಡಿ, ನೀವು ಸಣ್ಣ ಸಣ್ಣ ಜನನೇ ಓಕೆ, ಅದ್ರ ಅದರಿಂದ ಆರೋಗ್ಯ ಎಷ್ಟು ಹಾಳಾಗ್ತತೆ, ಎಷ್ಟು ಅವ್ರಿಗೆ ಕ್ಯಾನ್ಸರ್ ಬಂದ್ರೆ ಏನ್ ಬಂದ್ರೆ ಅವ್ರಿಗೆ ಎಷ್ಟು ಕೋಟಿ ರೂಪಾಯಿ ಖರ್ಚಾಗ್ತತೆ.
ಹಾ, ಈಗ ಇದರಲ್ಲಿ ನಾನು ಇಲ್ಲ, ಈಗ ಸಿಗರೇಟ್ ಸೇರ್ ಸಿಗರೇಟ್ ಅನ್ನ ಮಾರೋದಕ್ಕೆ ನಿಷೇಧ ಇಲ್ಲ ಅಶೋಕ್ ಅವರೇ.
ಹಾ, ಅದು ಮಕ್ಕಳಿಗೆ ಇವಾಗ ಫ್ಯಾಷನ್ ನೋಡಿ ದಿನೇಶ್ವರ, ಇವಾಗ ಫ್ಯಾಷನ್ ಏನೋ ಸಿನಿಮಾಗಳು ನೋಡ್ತಾರೆ, ಸಿಗರೇಟ್ ಸೇದೋದು ಒಂದು ಫ್ಯಾಷನ್ ಅಂದ್ರೆ ಬಂದು ಸಿಗರೇಟ್ ಟ್ರೈ ಮಾಡ್ತಾರೆ, ಹತ್ರ ಇದ್ರೆ ಬೇಗ ಟ್ರೈ ಮಾಡ್ತಾರೆ ಅಷ್ಟೇ. ಈ ಅಫೆನ್ಸ್ ಮಾಡೋರ್ಗೆ ನೀವು ಸಣ್ಣ ದೊಡ್ಡವ್ರು ನೋಡಕ್ ಹೋಗ್ಬೇಡಿ.
ಆದ್ರೂ ಒಂದು ಸಾವಿರ ರೂಪಾಯಿ ಅವ್ರಿಗೆ ಅದು ದೊಡ್ಡ ಮೊತ್ತನೇ ನಾನು ಹೇಳುವಂಥದ್ದು.
ಕೊಲೆ ಮಾಡಿದ್ರೆ ಅವರು ಬಡವನ್ ಕೊಲೆ ಮಾಡಿದ್ರು ಅದೇ ಆಕ್ಟೇ ಇರೋದು, ಸಾಹುಕಾರ ಕೊಲೆ ಮಾಡಿದ್ರು ಅದೇ ಆಕ್ಟ್ ಇರೋದು. ಇದು ಮಕ್ಕಳಿಗೆ ಹಾನಿ ಆಗೋದ್ರ ಬಗ್ಗೆ ಯೋಚನೆ ಮಾಡಿ ಅಷ್ಟೇ. ನಿಮ್
ಒಂದು ರೇಟ್ ಫಿಕ್ಸ್ ಮಾಡಿ.
ಓಕೆ,
ಥಿಂಕಿಂಗು ಹಾನಿ ಏನಾಗ್ತಾ ಇದೆ ಅದಕ್ಕೆ ಯೋಚನೆ ಮಾಡಿ ಮಾಡಿ.
ಓಕೆ, ಸುರೇಶ್ ಕುಮಾರ್.
ಯೋಚನೆ ಮಾಡ್ತೀವಿ ಬೇರೆ
ನೀವು ಇವತ್ತು ಮಾಡೋದ್ರಿಂದ ಮುಂದಿನ ದಿನಕ್ಕೆ ಇದು ಕಡಿಮೆನೆ, ನೀವು ಹತ್ತು ಸಾವಿರ ಆದ್ರೂ ಕಡಿಮೆನೆ.
ಇಲ್ಲ. ಈ